ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Ani village vlogs. ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗಿನ ಲಾಗು. ತಿಂಡಿಗೆ ಚಪಾತಿ ಮತ್ತು ಬೀಟ್ರೋಟ್ ಪಲ್ಯ ಮಾಡ್ತಾಯಿದ್ದೀನಿ. ನನ್ನ ಮಗಳಿಗೆ 8 ಗಂಟೆಗೆ ಕಳಿಸ್ಬಿಡ್ಬೇಕು ಅವಳನ್ನ. ಬೇಗ ಬೇಗ ಮಾಡ್ತಾಯಿದ್ದೀನಿ, ಕೆಲಸನೂ ಬೇಗ ಬೇಗ ಆಗುತ್ತೆ. ಎಷ್ಟು ಬೇಗ ಎದ್ರೂ ಸಾಕಾಗೋದೇ ಇಲ್ಲ ಕೆಲಸ ಮಾಡೋಕ್ಕೆ. ಸರಿ ಅಂತ ತಿಂಡಿ ಮಾಡಿಬಿಟ್ಟು, ಇವಾಗ ಬೇರೆ ಬೆಳಗಿನ ಕರೆಂಟ್ ಬೇರೆ, ಜೋಳಕ್ಕೆಲ್ಲ ನೀರು ಬಿಡಬೇಕು. ಸರಿ ಅಂತ ಪಾಪ ನಮ್ಮಮ್ಮ ಆನ್ ಮಾಡಿದ್ದಾರೆ. ನಾನು ಇವಳಿಗೆ ಬೇಗ ತಿಂಡಿ ಎಲ್ಲ ತಿನ್ನಿಸ್ಬಿಟ್ಟು ಕಳಿಸ್ಬಿಡೋಣ ಬೇಗ ಅಂತ ಹೇಳಿ ತಿಂಡಿ ಮಾಡ್ತಾಯಿದ್ದೀನಿ. ತಿಂಡಿ ಮಾಡೋದು ದೊಡ್ಡದಲ್ಲ, ಅವಳಿಗೆ ತಿನ್ನಿಸೋದೇ ದೊಡ್ಡದು ನನಗೆ. ಕಳಿಸ್ಬಿಟ್ರೆ ಸಾಕು ಅವಳನ್ನ. ನನ್ನ ಮಗಳು ಸ್ಕೂಲಿಗೆ ಕಳಿಸ್ದೆ. ಇವಾಗ ಕರೆಂಟ್, ಬೆಳಗ್ಗೆ ಕರೆಂಟ್ ಕೊಟ್ಟಿದ್ದಾರೆ 6 ಗಂಟೆದು. ಅದಕ್ಕೆ ನೀರು ಬಿಡ್ತಾಯಿದ್ದೀನಿ. ಮಳೆ ಬಂದರೆ ಚೆನ್ನಾಗಿರುತ್ತೆ, ಮಳೆ ಬರ್ತಾ ಇಲ್ವಲ್ಲ. ನೀರು ಒಂದು 4-5 ದಿನ ಆಯಿತು ಜೋಳ ಹಾಕಿ, ಆಮೇಲೆ ಹುಟ್ಟೋದೇ ಇಲ್ಲ ಆಮೇಲೆ. ಇನ್ನೇನು ಒಂದು 10 ಗಂಟೆ ಕರೆಂಟ್ ಹೋಗುತ್ತೆ. ಎಷ್ಟೊತ್ತಾಯಿತು ನಾನು ಅವಳನ್ನು ಕಳಿಸಿ ಬರೋ ಅಷ್ಟರೊಳಗೆ. ಇನ್ನೊಂದು ಸ್ವಲ್ಪ ಇದೆ ಇಷ್ಟು, ಅಷ್ಟು ಅರ್ಧ ಆಲ್ರೆಡಿ ಅರ್ಧ ಫುಲ್ ಆಗೋಗಿದೆ ಬುಟ್ಟಿ. ಇನ್ನೊಂದು ಸ್ವಲ್ಪ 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 ಇದೆ, ಬಿಡಬೇಕು. ಹುಲ್ಲು ಕಿತ್ಕೊಬಂದಾಯಿತು, ಚೆನ್ನಾಗಿ ಕಿತ್ಕೊಬಂದಿದ್ದೀನಿ ಒಂದು 2.5ನ. ಇದೇನು ದಿನ ಹುಲ್ಲು ಕಿತ್ಕೊಬರ್ತಾರೆ ಅಂತ ಅನ್ಕೋತಾ ಇರ್ಬೋದು ನೀವು. ಇವಾಗ ಶೈಲೇಜ್ ಎಲ್ಲ ಜಾಸ್ತಿ ಆಗಿದೆ, ಒಂದು 6,000 7,000 ಆಗಿದೆ. ಅದನ್ನೇ ಹಾಕ್ತಾಯಿದ್ರೆ ಸುಮ್ಮನೆ ನಮಗೆ ಕಷ್ಟ. ನಮ್ಮದು ಹಸುಗಳು ಜಾಸ್ತಿ ಇದೆ, ಒಂದು 4-5 ಇದೆ ಜಾಸ್ತಿ. ಆಮೇಲೆ ಎಲ್ಲ ಖಾಲಿ ಮಾಡ್ತಾರೆ, ಮತ್ತೆ ಮತ್ತೆ ದುಡ್ಡು ಕೊಡ್ತಾರೆ. ಇರುವಾಗ ಯಾಕೆ ಸುಮ್ಮನೆ ವೇಸ್ಟ್ ಮಾಡೋದು? ಇರುವಾಗ ಎಷ್ಟು ದಿನ ಆಗುತ್ತೋ ಅಲ್ಲಿವರೆಗೂ ಕುಯ್ಕೊಬರೋದು, ಆಮೇಲೆ ಮತ್ತೆ ನಾವು ಮನೇಲಿರೋ ಮೇವೇ ಹಾಕೋದು. ಕಿತ್ಕೊಬಂದಾಯಿತು, ಮನೆ ಹತ್ರ ಹಾಕ್ಬಿಟ್ಟು ಇವಾಗ ನಮ್ಮ ಅಮ್ಮನ ಕರ್ಕೊಬರ್ಬೇಕು. ಆಮೇಲೆ ಹಸುಗಳು ತೊಳಿಬೇಕು ಇವತ್ತು. ಯಾಕೋ ತೊಳೆದೇ ಇಲ್ಲ, ತುಂಬ ದಿವಸ ಆಗೋಯ್ತು. ಇವತ್ತು ತೊಳಿತೀನಿ. ಮೈ ತೊಳೆಯೋಣ ಅಂತ ಬರ್ತಾಯಿದ್ದೀನಿ. ಅದೇ ಇಲ್ಲಿ ಕಟ್ಟೆ ಇದೆಯಲ್ಲ ಅಲ್ಲಿ ನಮ್ಮ ಹಸುಗಳಿಗೆ ಪಾಪ ಮೈ ಕಟ್ಟಾಕ ಸುಮ್ಮನೆ ಕೆರ್ಕೊತಾ ಇರ್ತವೆ. ಹುಲ್ಲು ಕಿತ್ಕೊಬಂದು ಆಯ್ತು, ಇವಾಗ ಹಸುಗಳು ಮೈ ತೊಳೆದ್ರೆ ಏಯ್ ಬೇಗ ಬೇಗ ತೊಳಿತೀನಿ. ಅದೆಷ್ಟು 1 ಅವರ್ ಆಗುತ್ತೆ ಅಷ್ಟೇ. 1 ಅವರಲ್ಲೇ ತೊಳೆದು ಬಿಡ್ಬೋದು ಬೇಗ. ತೊಳೆಯೋಣ ಇವಾಗ. ಬಂದಿದ್ದೀನಿ ಕೆರೆಗೆ. ಏಯ್ ಇದೇ ಚಿಕ್ಕ ಕೆರೆಗೆ. ಥೋ, ಮೇವೇ ಇಲ್ಲ ಏನೋ ಅನ್ನಂಗೆ ಆಡ್ತಿತ್ತಲ್ಲ ಇದು. ಅಯ್ಯೋ ಕರ್ಮೇ, ಏನ ಮೇವೇ ತಿಂದಿಲ್ಲ ಅನ್ನಂಗೆ ಆಡ್ತೈತಿ.
ಅದಕ್ಕೆ ಬರೇ ಏ ನಾನು ಇಟ್ಕೋತೀನಿ ಎಲ್ಲನೂ. ಒಂದೇ ಎರಡು ನೆನೆಯಲ್ಲ ಏನಿಲ್ಲ, ಒಂಚೂರು ಗಲೀಜಾಗಿದಾವೆ ಬಿಡಪ್ಪ, ಮನೆ ತಂದು ತೊಳೆ. ಹಾಂ, ಏಯ್ ಎಷ್ಟು ಗಬ್ ಮಾಡ್ಕೊಂಡವಳೆ ನೋಡಿ. ತೊಳ್ದಿದ್ದೀನಿ, ಮೂರು ತೊಳ್ದಿದ್ದೀನಿ. ಇವಳೊಬ್ಳೇ ಇರೋದು. ಎಲ್ಲವೂ ಇಷ್ಟೇ ಗಲೀಜು ಮಾಡ್ಕೊತವೆ ಸಗಣಿ ಮೇಲೆ ಮನಿಕಂಡು ಮನಿಕಂಡು. ಇವಾಗ ಹಿಂಗಿರೋಳ್ನ ಬೆಳ್ಳಗೆ ತೊಳಿಬೇಕು. ತೊಳೆದ್ಬಿಟ್ಟು ಮಾಡ್ತೀನಿ ನೋಡಿ. ಬಾ ಬಾ. ಇವಳು ಪ್ರೆಗ್ನೆಂಟ್. ಇವಳು 9 ತಿಂಗಳಾಗೈತೆ. ಇನ್ನೇನು ಒಂದು 4-5 ದಿನ, ಒಂದು 8 ದಿನ ಟೈಮ್ ಇದೆ. ಎಷ್ಟು ಗಬ್ಬಾಗಿದ್ಲು, ಹೆಂಗೆ ತೊಳ್ದು ವೈಟಗಾಗೋಳೆ. ಐ ಇಳಿ ಕೆಳಗೆ, ಇಳಿ ಕೆಳಗೆ, ಸುತ್ತಾಕೊಂಡಿದೆಯಲ್ಲೇ. ಥು, ಕಪಿ. ಏಯ್ ಗೂಬೆ ಗೂಬೆ ಥರ ಆಡುತ್ತೆ. ಏಯ್ ಇರ. ಟೈಮ್ ಆಗಿ ಇವತ್ತು ಸ್ನಾನ ಮಾಡಿಸಿ ಮಾಡಿಸಿ ಹೊಟ್ಟೆ ಹಸ್ತಿ ಗಬ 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 ಅಂತ ತಿಂತವಳೆ. ಎಷ್ಟು ಪಳ ಪಳ ಅಂತವಳೆ. ಕರ್ರಗಿದ್ಲು, ಬೆಳ್ಳಗಾಗೋಳೆ. ಇನ್ನೂ 3 ಜನ ಇದರಲ್ಲಿ. ನಡಿ ನಡಿ ಮನೆಗೆ ನಡಿ.
ಇವಳೇ ನಮ್ಮ ಮನೆಗೆ ದೊಡ್ಡ ಮಗಳು, ಫಸ್ಟ್ ಫಸ್ಟ್ ತಂದಿದ್ದೆ ಇವಳನ್ನ. ನಡಿ. ಫುಲ್ ಖುಷಿ ಇವತ್ತು. ಫ್ರೆಶ್ಶಾಗಿ ಸ್ನಾನ ಮಾಡ್ಕೊಂಡು ಹೆಂಗಿದ್ದವ್ರನ್ನ ಹೆಂಗೆ ಮಾಡಿದ್ದೀನಿ. ಎಷ್ಟು ಪಳ ಪಳ ಅಂತವ್ರೆ. ಸ್ನಾನ ಮಾಡ್ಕೊಬಿಟ್ಟು ಹುಲ್ ತಿಂತವ್ರೆ, ಫುಲ್ ಖುಷಿ ಇವಾಗ. ಒಂಥರ ಫ್ರೆಶ್ ಅನಿಸುತ್ತೆ ಮೈಂಡ್ ಅವಕ್ಕೂ. ಇವಳು ಲಾಸ್ಟ್ ತೊಳೆದಿದ್ದಲ್ವಾ, ಇನ್ನೂ ಒಣಗೆ ಇಲ್ಲ ಮೈ, ಸ್ವಲ್ಪ ಹಸಿ. ಅವ್ರ ಮೂರು ಜನದು ಚೆನ್ನಾಗಿ ಒಣಗವೆ. ಇವರು ಅವ್ರ ಮಕ್ಕಳು ಇವರಿಬ್ಬರು. ಏಯ್, ಪಾಪ ಟೈಮ್ ಬೇರೆ ಆಗಿದೆ, 1 ಗಂಟೆ. ಹೊಟ್ಟೆ ಬೇರೆ ಹಸ್ತಿ, ಹೆಂಗೆ ತಿಂತವಳೆ ಗಬ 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 ಅಂತ. ಅಯ್ಯೋ ಅಯ್ಯೋ ಭಗವಂತ, ಹೊಟ್ಟೆ ಹಸ್ತಿ ಫುಲ್ಲು ನುಂಗ್ತಾ ಇರೋದು ಹಂಗೆ. ಹೊಟ್ಟೆ ಹಸ್ತಿ, ಟೈಮ್ ಆಗಿದೆ. ಫುಲ್ ಫಾಸ್ಟ್ ಇವಾಗ. ಹಸುಗಳೆಲ್ಲ ಮೈ ತೊಳೆದು ಫುಲ್ ಸುಸ್ತಾಗ್ಬಿಡ್ತು ಬಿಸಿಲಲ್ಲಿ, ಅದಕ್ಕೂ ತಲೆ ಎಲ್ಲ ಸುಡ್ತೈತೆ. ಯಪ್ಪ, ಮನೆಗೆ ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ. ಸೋಮವಾರ ಇವತ್ತು ಮನೆ ಕ್ಲೀನ್ ಮಾಡಬೇಕು ಬೇಗ ಬೇಗ. ಇವಾಗ ನೆಕ್ಸ್ಟ್ ಆ ಕೆಲಸ. ಪೂಜೆ ಎಲ್ಲ ಆಯಿತು, ಸಾಕಾಗೋಯ್ತು. ಎಲ್ಲ ಕೆಲಸ ಮಾಡೋಷ್ಟ್ರೊಳಗೆ ಎಲ್ಲ ಆಯಿತು. ಇವಾಗ ಮುದ್ದೆ ಮಾಡಬೇಕು, ಮುದ್ದೆ ಮಾಡ್ಕೊಂಡು ಊಟ ಮಾಡಬೇಕು. ಸಾಂಬಾರಿದೆ, ಬೇಗ ಬೇಗ ಮಾಡಿ ಊಟ ಮಾಡಬೇಕು ಇವಾಗ.
ಘಮ ಘಮ ಅಂತ ವಾಸನೆ ಬರುತ್ತೆ, ಅಡಿಗೆ ಮನೆ ಒಳಗಡೆ ಹೊಗೆನೂ ತುಂಬಿಕೊಳ್ಳುತ್ತೆ.
ಹೌದಾ?
ಘಮ್ ಅಂತಿದೆ, ಹೊಗೆನೂ ಬರ್ತಿದೆ.
ಹೀಗೆ ನಾ ಬರೋವರೆಗೂ ಕಂಟಿನ್ಯೂ ಮಾಡ್ತಾನೆ ಇರಿ.
ಗಾನವಿ.
ಇನ್ನೊಂದು ಮುಖ್ಯವಾದ ವಿಷಯ ಮೇಡಮ್, ಹೊಸದಾಗಿ ಅಡಿಗೆ ಮಾಡಕ್ಕೆ ಹೋದವರು ಅಡಿಗೆ ಮನೆ ಒಳಗಡೆ ಸೌಂಡ್ ಮಾಡ್ತಾನೆ ಇರಬೇಕು. ಇಲ್ಲಾಂದ್ರೆ ಹೊರಗಡೆಯಿಂದವರಿಗೆ ಒಳಗಡೆ ಅಡಿಗೆ ಮಾಡ್ತಿದ್ದಾರೆ ಅನ್ನೋದು ಗೊತ್ತಾಗಲ್ಲ ಮೇಡಮ್. ಅದಕ್ಕೆ ನಾನು ಹೇಳಿದಷ್ಟು ಮಾಡಿ. ಒಂದಷ್ಟು ಪಾತ್ರೆಗಳನ್ನ ದಡಬಡ ದಡಬಡ ಅಂತ ಬಿಸಾಕಿ, ಒಂದಷ್ಟು ಐಟಮ್ಸ್ ಎಲ್ಲ ಇದೆಯಲ್ಲ ಅದನ್ನೆಲ್ಲ ಚೆಲ್ಲ ಮಾಡಿ ಚೆಲ್ಲಿ madam.
Thank you, thank you so much.
Okay madam, carry on, enjoy ಮಾಡಿ. ಆದಷ್ಟು ಬೇಗ ಊಟ ತಗೊಂಡು ಬರ್ತೀನಿ.
ಓಕೆ, ಬೇಗ ಬಾ.
Okay madam. ಅಯ್ಯಪ್ಪ.
ಈಗ ನೋಡು ಹೇಗೆ ಸೌಂಡ್ ಮಾಡ್ತಾರೆ.
ಹಾ.
ಇನ್ನೂ ಆಗಿಲ್ಲ ಗಾನ, ಊಟ ಮಾಡಿ.
ಅಂತ ಅನ್ಸುತ್ತೆ.
ಏ ಗಾನವಿ, ಓಯ್.
ಆ, ಬರ್ತೀನಿ ಬರ್ತೀನಿ.
ಘಮ ಘಮ ಅಂತಿದ್ಯಾ? ಹಾ ಅತ್ಗೆ, ಘಮ್ ಅಂತ ಇದೆ. ಚಟಪಟ ಚಟಪಟ ಅಂತ ಸೌಂಡ್ ಬರ್ತಿದ್ಯಾ? ಹಾ ಅತ್ಗೆ, ಬರ್ತಿದೆ. ಇವಾಗ ಏನೋ ಕೇಳಿಸ್ತಾ ಇದೆ ಅಂತ ಆಯ್ತು.
ಓ, ಕೇಳಿಸೋದಿರ್ಲಿ, ಬೇಗ ಅಡಿಗೆ ಮಾಡಮ್ಮ, ಹೊಟ್ಟೆ ಚುರುಚುರು ಅಂತಿದೆ.
ಆಯ್ತಾಯ್ತು, ಬೇಗ ಮಾಡ್ಬಿಡ್ತೀನಿ.
ಹೆಂಗೆ ನೋಡ್ತಾ ಇದ್ದಾಳೆ ತಿಂದ್ಬಿಟ್ಟು ಮೆತ್ತಗೆ. ಎಲ್ಲ ಆಯಿತು ಕೆಲಸ, ಮನೆ ಕಣದು ಇವಾಗ. ಇವತ್ತಿನ ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.